ಕಿಡ್ನಾಪ್ ಆಗಿದ್ದ ಮಹಿಳೆಯಿಂದ ವಿಡಿಯೋ ಬಿಡುಗಡೆ ಆಗಿರೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಅಸಲಿಯತ್ತು ಏನು, ಇದರ ನಿಜಾಂಶ ಏನಿದರಲ್ಲಿದೆ, ತನಿಖೆ ನಡಿಬೇಕು ಅಂತೇಳಿ SIT ತನಿಖೆಗೆ ಮುಂದಾಗ್ತಾ ಇದೆ. ಇಲ್ಲಿ ಬಲವಂತವಾಗಿ ವಿಡಿಯೋ ಏನಾದರೂ ಮಾಡಿಸ್ಕೊಂಡ್ರಾ? ಈಗ ಒಂದು ಮಹಿಳೆ ಕಿಡ್ನಾಪ್ ಆಗಿರ್ತಾರೆ, ಅವ್ರ ಮಗ ಬಂದು ಒಂದು ಕಂಪ್ಲೇಂಟ್ ಕೂಡ ದಾಖಲು ಮಾಡಿರ್ತಾನೆ. ಈ ಕೇಸ್ ಆಧಾರದ ಮೇಲೆ ರೇವಣ್ಣ ಅರೆಸ್ಟ್ ಕೂಡ ಆಗಿದ್ದಾರೆ. ಇದಾದಮೇಲೆ ವಿಚಾರಣೆ ಫೇಸ್ ಮಾಡ್ತಾ ಇದ್ದಾರೆ, ಬೇಲ್ಗೆ ಅರ್ಜಿ ಹಾಕೊಂಡಿದ್ದಾರೆ. ಇದೀಗ ಮಹಿಳೆಯೊಬ್ಬರಿಂದ ಬಲವಂತವಾಗಿ ಏನಾದರೂ ಒಂದು ವಿಡಿಯೋ ರೆಕಾರ್ಡ್ ಮಾಡಿಸಿದ್ದಾರಾ? ರೆಕಾರ್ಡ್ ಮಾಡಿದ್ದು ಯಾರು? ಆ ಮಹಿಳೆನೇ ವಿಡಿಯೋ ಮಾಡಿಸಿದ್ರಾ ಎನ್ನುವ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಇಲ್ಲಿ ಪ್ರಕರಣ ದಾಖಲಾದ ಬಳಿಕ SIT ಸಂಪರ್ಕದಲ್ಲಿ ಮಹಿಳೆ ಇದ್ದಾರೆ. ಇದೇ ವೇಳೆ ವಿಡಿಯೋ ಮಾಡಿ ಕಳುಹಿಸಲು ಅಸಾಧ್ಯ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಪ್ರಕರಣ ಯಾವಾಗಿದ್ದು ದಾಖಲಾಯಿತು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಮಹಿಳೆ SIT ಸಂಪರ್ಕದಲ್ಲಿದ್ದಾರೆ. ಹೀಗಿದ್ದೂ ಕೂಡ ಇದೇ ಮಹಿಳೆ ವಿಡಿಯೋ ಮಾಡಿ ಕಳ್ಸೋಕ್ಕೆ ಹೇಗಪ್ಪ ಸಾಧ್ಯ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸದ್ಯ ರಹಸ್ಯ ಸ್ಥಳದಲ್ಲಿ ಮಹಿಳೆಯನ್ನು ವಿಚಾರಣೆ ಮಾಡ್ತಾ ಇದೆ SIT ತಂಡ.
ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ಅಯ್ಯೋ ತಡಿ ಸಂಬಂಧಿಕ್ರ ಮನೆಯಲ್ಲಾರು 4 ದಿವಸ ಕಾಲ ಕಳ್ಕೊಬರೋಣ ಅಂತ ಹೋದೆ. ಆದರೆ ಇವತ್ತು TV ನೋಡಬೇಕಾದ್ರೆ ಗೊತ್ತಾಯಿತು ಈ ಥರ ಎಲ್ಲ ಮಾಡ್ತವ್ರೆ ಅಂತ. ಅದನ್ನು ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು. ಆದರೆ ನಾನು ಯಾವ ತೊಂದರೆನೂ ಏನೂ ಆಗಿಲ್ವಲ್ಲ, ಯಾಕೆ ಹಿಂಗೆ ಮಾಡ್ತವ್ರೆ ಅಂತ ನಾನೇ ಇದು ಮಾಡಿದೆ. ಆದರೆ ನಾವು ಈಗ ಯಾವುದಕ್ಕೆ ಆಗಲಿ ಏನೇ ಆಗಲಿ ಯಾರಿಂದ ಏನೂ ತೊಂದರೆ ಆಗಿಲ್ಲ. ಭಾವನಕ್ಕನೇ ಆಗಲಿ, ರೇವಣ್ಣೆ ಆಗಲಿ, ಪ್ರಜ್ವಣ ಆಗಲಿ, ಅವರಿಂದ ನಮಗೇನು ತೊಂದರೆ ಆಗಿಲ್ಲ, ನಮ್ಮಿಂದ ಅವ್ರಿಗೇನು ತೊಂದರೆ ಆಗಿಲ್ಲ. ಬಾಬಣ್ಣೆ ಆಗಲಿ, ಯಾರೂ ಏನೂ ತೊಂದರೆ ಮಾಡಿಲ್ಲ. ಆದರೆ ಚೆನ್ನಾಗೇ ನೋಡ್ಕೊಂಡು ಕಳಿಸವ್ರೆ. ಆದರೆ ಈ ಮೊಬೈಲ್ ವೀಡಿಯೋ ಯಾವುದೇ ಆಗಲಿ ನಮ್ಗೆ ಅದಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದರೆ ಈ ಥರ ಯಾವುದು ತೊಂದರೆ ಕೊಟ್ಟಿಲ್ಲ ಅವರು, ಯಾರು ಕಿಡ್ನಾಪು ಮಾಡಿಲ್ಲ. ಸಂಬಂಧ.
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಎಲ್ಲಿಗೆ ಬಂತು ಈ ಒಂದು ವಿಡಿಯೋ ಅಸಲಿ ಎತ್ತಿನ ತನಿಖೆ ವಿಚಾರ ಅಂತ?
ರಮಾಕಾಂತ್, ಏನ್ ಈಗಾಗಲೇ ಒಂದು ವಿಡಿಯೋ ವೈರಲ್ ಆಗುತ್ತೆ, ಸಂತ್ರಸ್ತೆಯ ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು. ಸೊ ಅದರ ಬಗ್ಗೆ ಈಗ ಸಾಕಷ್ಟು ಅನುಮಾನಗಳು, ಗೊಂದಲಗಳು ಉಂಟಾಗಿರುವಂತದ್ದು. ಹೀಗಾಗಿ SIT ಆ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಇದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ, ಗೌಪ್ಯವಾಗಿಟ್ಟು ಪ್ರಕರಣದ ಸಂಬಂಧಪಟ್ಟ ಹಾಗೆ ಮಾಹಿತಿ ಕಲೆ ಹಾಕ್ತಾ ಇರುವಂತದ್ದು. ಆ ವಿಡಿಯೋ ಮಾಡಿರೋದೆಲ್ಲಿಂದ, ಆ ವಿಡಿಯೋ ಬಲವಂತವಾಗಿ ಮಾಡ್ಸಿರುವಂತದ್ದ, ಇಲ್ಲ ಸಂತ್ರಸ್ತೆ ಸ್ವಯಂ ಪ್ರೇರಿತವಾಗಿ ಆ ವಿಡಿಯೋನ ಮಾಡ್ಸಿರುವಂತದ್ದ, ಮಾಡಿಸಿದ್ದೇ ಆಗಿದ್ರೆ ಯಾವತ್ ಮಾಡ್ಸಿರುವಂತದ್ದು ಅನ್ನೋದಲ್ಲಿ ಪ್ರಮುಖ ಆಗುತ್ತೆ. ಮತ್ತೆ ಎಲ್ಲಿ ಮಾಡಿಸಿರುವಂತದ್ದು, ಯಾವ ಸ್ಥಳದಿಂದ ಮಾಡಿಸಲಾಗಿತ್ತು, ಸೊ ಯಾವ ದಿನ ಮಾಡಿಸಲಾಗಿತ್ತು, ಮತ್ತೆ ಇದು ಯಾವ ತರ ಹೊರಗೆ ಹರಿಬಿಡ್ಲಾಗಿದೆ ಅನ್ನೋದ್ರ ಬಗ್ಗೆ SIT ಅಧಿಕಾರಿಗಳು ಒಂದ್ ಹಂತದಲ್ಲಿ ಇದೀಗ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಆದ್ರೆ ಈ ಒಂದು ವಿಡಿಯೋ ಏನಿದೆ, ಈ ವಿಡಿಯೋ ಕಿಡ್ನಾಪ್ ಮಾಡಿ ಈ ಮಾಡಿಸಿರೋದು ಅಂತ ಹೇಳಿ ಈಗಾಗಲೇ ಆರೋಪ ಬಂದಿದೆ. ಅದರ ಜೊತೆಗೆ ಈಕೆಯನ್ನ ವಿಡಿಯೋ ಏನು ಅಶ್ಲೀಲ ವಿಡಿಯೋ ಪತ್ತೆ ಮಾಡಿದಂತ ಸಂದರ್ಭದಲ್ಲಿ ಈಕೆ ಮುಖಚಹರೆ ಮತ್ತು ಈಕೆಯನ್ನ ಗುರುತನ್ನ ಪತ್ತೆ ಮಾಡಿ, ಸಂತ್ರಸ್ತೆಯನ್ನ ಪತ್ತೆ ಮಾಡಿ SIT ಅಧಿಕಾರಿಗಳು ಕರ್ಕೊಬಂದು ಒಂದಿಷ್ಟು ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ವಿಡಿಯೋ ಸಂಬಂಧವೂ ಕೂಡ ಒಂದಿಷ್ಟು ಉಲ್ಲೇಖಗಳಾಗಿರುವಂತದ್ದು. ಅಂದ್ರೆ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲಿ ಇವರು ನನ್ನನ್ನ ಈ ಮೊದಲು ಕಿಡ್ನಾಪ್ ಅನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನೋದು ಉಲ್ಲೇಖ ಆಗಿದೆ ಅಂತ ಇವತ್ತಿನ ಕೋರ್ಟ್ನ ಪ್ರೊಸೀಡಿಂಗ್ಸ್ ಗಳೇನಾಯ್ತು ಅಲ್ಲಿ ಏನು SPP ಅವರು ಉಲ್ಲೇಖ ಮಾಡಿರುವಂತದ್ದು. ಅಂದ್ರೆ ಇವ್ರನ್ನ ಈ ಮೊದಲು ಅಂದ್ರೆ SIT ಪತ್ತೆ ಮಾಡೋಕ್ಕಿಂತ ಮುಂಚೆನೆ ಈ ವಿಡಿಯೋ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಈಕೆ 164 ಜಡ್ಜ್ ಮುಂದೆ ಹೇಳಿಕೆಯನ್ನ ಕೊಡುವಾಗ ಈ ವಿಡಿಯೋ ಬಗ್ಗೆನೂ ಕೂಡ ಉಲ್ಲೇಖವನ್ನ ಮಾಡಿದ್ರೆ, ಈ ಮೊದಲು ನನ್ನ ಕಿಡ್ನಾಪ್ ಮಾಡಿ ನನಗೆ ಬೆದರಿಕೆಯನ್ನ ಹಾಕಿ ಈ ರೀತಿಯಾಗಿ ಗೌಪ್ಯ ಸ್ಥಳದಲ್ಲಿ ನನಗೆ ಈ ವಿಡಿಯೋವನ್ನ ಮಾಡಿಸ್ಕೊಂಡಿದ್ರು ಅಂತ ಒಂದು ವೇಳೆ ಜಡ್ಜ್ ಅವರ ಮುಂದೆ 164 ಮಾಡುವಾಗ ಸಂತ್ರಸ್ತೆ ಮಹಿಳೆ ಏನಾದ್ರೂ ಹೇಳಿಕೆಯನ್ನ ಕೊಟ್ಟಿದ್ರೆ, ವಿಡಿಯೋ ಬಗ್ಗೆ ಉಲ್ಲೇಖವನ್ನ ಮಾಡಿದ್ರೆ ಈ ವಿಡಿಯೋ ಯಾವುದೇ ರೀತಿಯ ಮಹತ್ವವನ್ನ ಪಡ್ಕೊಳ್ಳೋದಿಲ್ಲ, ಈ ವಿಡಿಯೋ ಮೌಲ್ಯವನ್ನ ಕಳ್ಕೊಳ್ಳುತ್ತೆ, ಡಮ್ಮಿ ಆಗುತ್ತೆ. ಯಾಕಂದ್ರೆ ಇದು ಮೊದಲೇ ಕಿಡ್ನಾಪ್ ಮಾಡಿ ಬಲವಂತವಾಗಿ ಈಕೆಯನ್ನು ಹೆದರಿಸಿ ತೆಗೆದುಕೊಂಡಿದ್ದಾರೆ ಅನ್ನೋದು ಕೂಡ ಅಲ್ಲಿ ಸಾಬೀತಾದಂಗಾಗುತ್ತೆ. ಸೊ ಈ ಕಾರಣಕ್ಕಾಗಿ SIT ಅಧಿಕಾರಿಗಳು ಈ ಹೇಳಿಕೆಯನ್ನ ನೀಡಿದ್ದಾರೆ ಅಂತ ಹೇಳಿ ಇವತ್ತು SPP ಅವರು ಏನು ನ್ಯಾಯಾಲಯದಲ್ಲೂ ಕೂಡ ವಾದವನ್ನು ಮಂಡನೆಯನ್ನ ಮಾಡಿದ್ರು. ಅಲ್ಲಿಗೆ ಬಹುತೇಕವಾಗಿ SIT ಅಧಿಕಾರಿಗಳಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇತ್ತು. ಆದ್ರೆ ಇದನ್ನು ಎಲ್ಲೂ ಕೂಡ ಇದುವರೆಗೂ ಅವರು ಬಹಿರಂಗ ಪಡಿಸಿರಲಿಲ್ಲ, ಗೌಪ್ಯತೆಯನ್ನು ಕಾಪಾಡಿಕೊಂಡಿದ್ರು. ಆದ್ರೆ ವಿಡಿಯೋ ಯಾವಾಗ ವೈರಲ್ ಆಯ್ತು ತಕ್ಷಣ ಎಲ್ಲಾ ಮಾಹಿತಿಗಳು ಹೊರ ಬೀಳ್ತಾ ಇರುವಂತದ್ದು. ಅದರ ಜೊತೆಗೆ ಈ ವಿಡಿಯೋವನ್ನ ವೈರಲ್ ಮಾಡಿದವರು ಯಾರು ಅಂತವರ ವಿರುದ್ಧ ಕೂಡ ಪ್ರಕರಣ ದಾಖಲಾಗುವಂತ ಸಾಧ್ಯತೆ ಇರುವಂತದ್ದು.
Okay,
ರಮಾಕಾಂತ್.
thank you Santosh.